ಹಾಯ್ ಫ್ರೆಂಡ್ಸ್, ನಾನಿವತ್ತು ಮೀನಿನ ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಮೀನು ಸಾರಿಗೆ ನಾನಿಲ್ಲಿ ಒಂದು ಕೆ ಜಿ ಮೀನು ತಗೊಂಡಿದ್ದೀನಿ. ಏನೋ ಮಿಂಚೋಲಿ ಮೀನೇನಂತ ಹೇಳ್ತಾರೆ. ಸೊ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ, ಇದಕ್ಕೆ ಖಾರ ರೆಡಿ ಮಾಡ್ಕೋಬೇಕು. ಖಾರ ರೆಡಿ ಮಾಡ್ಕೋಬೇಕು ಅಂದರೆ ಇಲ್ಲಿ ಒಂದು ಬಟ್ಲು ತೆಂಗಿನ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಮೂರು ಮೀಡಿಯಮ್ ಸೈಜ್ದು ನೀರುಳ್ಳಿ, ಒಂದು ಟೊಮಟೊ, ಒಂದು ದೊಡ್ಡದೊಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಇದು ಕೊತ್ತಂಬರಿ ಪುಡಿ ಎರಡು ಡೇ ದೊಡ್ಡ ಟೇಬಲ್ ಸ್ಪೂನ್ ಕೊತ್ತಂಬರಿ ಪುಡಿ, ಒಂದೂವರೆ ಟೇಬಲ್ ಸ್ಪೂನ್ ಖಾರ ಪುಡಿ. ಖಾರ ಪುಡಿ ನೋಡ್ಕೊಂಡು ಹಾಕೊಳ್ಳಿ, ಖಾರ ಜಾಸ್ತಿ ಇತ್ತು ಅಂದರೆ ಒಂದು ಸ್ಪೂನ್ ಹಾಕೊಳ್ಳಿ. ಮತ್ತು ಒಂದು ಒಂದು ಇಪ್ಪತ್ತು ಹುರಿಗಡಲೆ, ಒಂದು ಹತ್ತು ಮೆಣಸು, ಒಂದು ಏಲಕ್ಕಿ, ಒಂದು ಹತ್ತು ಹದಿನೈದು ಮೆಂತ್ಯಕಾಳು, ಒಂಚೂರು ಚಕ್ಕೆ, ಒಂದು ಮೂರು ನಾಲ್ಕು ಲವಂಗ, ಮತ್ತು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು. ಸೊ ಇದನ್ನಷ್ಟು ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ರುಬ್ ರುಬ್ ರುಬ್ಕೊಂಬರೋಣ. ಅಷ್ಟು ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಇದನ್ನ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಓಕೆ ಫ್ರೆಂಡ್ಸ್, ಈ ಥರ ಮಸಾಲೆ ರುಬ್ಕೊಂಬಂದಿದ್ದೀನಿ. ಓಕೆ, ಖಾರ ಪುಡಿ ಕೆಂಪಂದು ಹಾಕಿಳ್ರಿ, Kashmir chilli, red chilli powder. ನಾನು ಮನೆ ಪೌಡರ್ ಹಾಕಿದ್ದೀನಿ, ಹಾಗಾಗಿ ಕಾಣ್ತಾ ಇದೆ. ಸೊ ಇದಕ್ಕೆ ಈಗ ಎಣ್ಣೆನ ಹಾಕೊಳ್ತೀನಿ, ಒಗ್ಗರಣೆ ಮಾಡೋಣ. ಒಂದೂವರೆ ಟೇಬಲ್ ಸ್ಪೂನು ಎಣ್ಣೆ ಹಾಕ್ತೀನಿ. ಅದು ಚೆನ್ನಾಗಿ ಬಿಸಿ ಆಗಲಿ ಎಣ್ಣೆ. ಓಕೆ ಫ್ರೆಂಡ್ಸ್, ಈ ಮೀನಿಗೆ ಒಂಚೂರು ಒಂದೇ ಒಂದು ಸ್ವಲ್ಪ ಉಪ್ಪಾಕಿ ಇದು ಮಾಡಿ, ಯಾಕೆಂದರೆ ಇದರಲ್ಲಿ ಸಪ್ಪೆ ಸಪ್ಪೆ ಅನಿಸುತ್ತೆ. ಉಪ್ಪಾಕಿ ಈ ಥರ ಈ ಥರ ಕಲಸಿ ಇದನ್ನು ಕುದಿಯೋ ಮುಂದೆ ಒಂದು ಕುದಿ ಕುದ್ದು ಹಾಕಿ ಇಳಿಸ್ಬಿಡ್ಬೇಕು. ಯಾಕೆಂದರೆ ಸೊಪ್ಪು ಥರ ಇದು ಬೇಗ ಬೆಂದ್ಬಿಡುತ್ತೆ, ಮತ್ತು ಇದು ಬೇಗ ಆಗುತ್ತೆ ಸಾಂಬಾರು. ಮಸಾಲ ಬೇಗ ಜೋಡಿಸ್ಕೊಂಬಿಟ್ರೆ ಐದೇ ನಿಮಿಷದಲ್ಲಿ ಸಾಂಬಾರು ಮಾಡ್ಬೋದು. ಓಕೆ, ಇದು ಉಪ್ಪೆಲ್ಲ ಹೀರ್ಕೊಳ್ಳಿ, ಸ ಅಂದರೆ ಸ್ವಲ್ಪ ಹಿಂಗೆ, ಯಾಕೆಂದರೆ ಚಪ್ಪೆ ಚಪ್ಪೆ ಅನಿಸುತ್ತೆ ತಿನ್ನುವಾಗ. ಓಕೆ ಓಕೆ ಫ್ರೆಂಡ್ಸ್, ಎಣ್ಣೆಗೆ ಹಾಕಿದ್ದೆ ಕಾದಿದ್ದೆ, ಅದಕ್ಕೀಗ ನಾನು ಖಾರ ಹಾಕ್ತೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಮತ್ತು ಉಪ್ಪು ಕಡಿಮೆ ಆದರೆ ಬೇಕಾದರೆ ಹಾಕ್ಕೋಬೋದು, ಉಪ್ಪು ಜಾಸ್ತಿ ಆದರೆ ಉಪ್ಪು ಉಪ್ಪು ಆಗುತ್ತೆ. ನೋಡಿ, ಉಪ್ಪು ಒಂದೂವರೆ ಸ್ಪೂನಷ್ಟು ಹಾಕ್ತೀನಿ, ಸಾಕಾಗುತ್ತೆ. ಯಾಕೆಂದರೆ ಅಲ್ಲೊಂಚೂರು ಮೀನನ್ನ ಕಲ್ಸೋಕೆ ಒಂದು ಸ್ವಲ್ಪ ಹಾಕಿದ್ದೆ, ಸಾಕಾಗುತ್ತೆ ಇಷ್ಟು ಉಪ್ಪು. ಅರಶಿನ ಆಗಲೇ ರುಬ್ಬುವಾಗ ಮರೆತೆ, ಒಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಹಾಕೊಳ್ಳಿ.
ಓಕೆ, ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಎಣ್ಣೆಗೆ ಇದು ಮಿಕ್ಸ್ ಆಗಲಿ, ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಂಡ್ಲಿ. ಸ್ವಲ್ಪ ಎಣ್ಣೆಗೆ ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡಿ ಒಂದು ಸ್ವಲ್ಪ ಹೊತ್ತು. ಓಕೆ, ರುಬ್ ರುಬ್ಬಿದ ಜಾರಿಗೆನೆ ನೀರು ಹಾಕ್ಕೊಂಡು ಸ್ವಲ್ಪ ಎಣ್ಣೆಲ್ಲ ಮಸಾಲ ಮಾಗಾಡಿಸಿ ಈ ಥರ ನೀರು ಹಾಕಿ ನೋಡಿ, ನೀರು ಹಾಕ್ಕೊಳ್ಳಿ. ಯಾಕೆಂದರೆ ಮೀನು ಮೀನಿನಲ್ಲೂ ಒಂದು ಸ್ವಲ್ಪ ನೀರಿನ ಅಂಶ ಇದ್ದೇ ಇರುತ್ತೆ, ಮತ್ತು ಹಾಕಿದ ತಕ್ಷಣ ತೆಳ್ಳಗಾಗ್ಬಿಡುತ್ತೆ ಸಾಂಬಾರು. ಸೊ ಸ್ವಲ್ಪ ಮಂದನೇ ಇರಲಿ, ಎಷ್ಟಿದ್ರೆ ಸಾಕಾಗುತ್ತೆ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಈ ಥರ ಕುದೀತಾ ಇದೆ. ಇದಕ್ಕೆ ನಾನೀಗ ಮೀನುಗಳನ್ನ ಹಾಕ್ತೀನಿ. ಮೀನು ಹಾಕಿ ತುಂಬ ಹೊತ್ತು ಕುದಿಸ್ಬೇಡಿ, ಯಾಕೆ ಅಂದರೆ ಅದು ಬೇಗ ಬೇಯುತ್ತೆ, ಸೊಪ್ಪು ಥರ ಬೆಂದ್ಬಿಡುತ್ತೆ ಬೇಗ. ಹಿಂಗೆ ಹಾಕಿ ಇಳಿಸ್ಬಿಡ್ಬೇಕು, ಒಂದೇ ಕುದಿ ಕುದಿಸಿ. ಅದೊಂದು ಕುದಿ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು ಅಂತಿದ್ದಂಕದೆ ಇಳಿಸ್ಬಿಡ್ಬೇಕು. ಹ್ಞೂ ಓಕೆ, ಇದು ಒಂದು ನಿಮಿಷ ಒಂದು ನಿಮಿಷ ಕುದಿಸಿ ಕುದಿಸಿ. ಓಕೆ ಫ್ರೆಂಡ್ಸ್, ಈ ಥರ ಸಣ್ಣೂರಿನಲ್ಲಿ ಒಂದು ಕುದಿ ಕುದಿಸಿ ನೋಡಿ, ಇಷ್ಟು ಬೆಂದರೆ ಸಾಕು. ಮತ್ತು ಇದ್ರ ಬಿಸಿಗೇನೆ ಬೆಂದ್ಕೊಂಬಿಡುತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಸಾಕಾಗುತ್ತೆ. ಇದ್ರ ಬಿಸಿಗೇನೆ ಬೆಂದ್ಕೊಂಬಿಡುತ್ತೆ. ಹ್ಞೂ ನೋಡಿ ಎಲ್ಲ ಮೀನು ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಚೆನ್ನಾಗಿ. ಹಾಂ ಓಕೆ ಫ್ರೆಂಡ್ಸ್, ಈಗ ಇದನ್ನು ಬೌಲಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮೀನು ಸಾಂಬಾರು ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ಮೀನು ಸಾಂಬಾರು ರೆಡಿ ಆಯಿತು. ನಾನಿದು ನನ್ನ ಜೊತೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನೀಗ ಟೇಸ್ಟ್ ಮಾಡ್ತಾಯಿದ್ದೀನಿ. ಸೊ ನೀವೂ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ. ಮತ್ತು ಯಾರೆಲ್ಲ ನಮ್ಮ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you. ಮತ್ತು ನೆಕ್ಸ್ಟ್ ರೆಸಿಪಿಯೊಂದಿಗೆ ಮೀಟ್ ಆಗ್ತೀನಿ. ಬಾಯ್.